ಚಿಕ್ಕಬಳ್ಳಾಪುರ ತಾಲೂಕಿನ ಜಾತವಾರ ಗ್ರಾಮದಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಶ್ರೀ ವೇದವಲ್ಲಿ ಸಮೇತ ಶ್ರೀ ಪ್ರಸನ್ನಕೇಶವ ಸ್ವಾಮಿ ದೇವರ ನೂರ ಮೂರನೇ ವರ್ಷದ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ದೇವರಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು. ಮುಂಜಾನೆಯಿಂದಲೇ ವಿವಿಧ ದೈವಿ ಕಾರ್ಯಗಳು ನೆರವೇರಿದವು. ಜಾತವಾರ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಭಕ್ತಾದಿಗಳು ದೇವರ ದರ್ಶನ ಪಡೆದು ಪುನೀತರಾದರು.
ಎಂಬುದಾಗಿ ಈಗಿನ ನವೀನವಾಗಿರತಕ್ಕಂಥ ಕರ್ನಾಟಕಕ್ಕೆ ಸೇರಿರತಕ್ಕಂತಹ ಮೇಲ್ಕೋಟೆಯ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದ ಅನುಬಂಧವಾಗಿರತಕ್ಕಂತಹ ಈ ಜಾತವಾರ ಗ್ರಾಮದಲ್ಲಿ ಪ್ರಾಚೀನವಾಗಿ ಧೌಮ್ಯ ಮಹರ್ಷಿಗಳಿಂದ ಪ್ರತಿಷ್ಠೆ ಮಾಡಿರತಕ್ಕಂತಹ ಪ್ರಾಚೀನ ದೇವಾಲಯ. ಈ ದೇವಾಲಯವನ್ನು ಉಭಯ ವೇದಾಂತ ಪ್ರವರ್ತಕರಾಗಿರತಕ್ಕಂತಹ ಮತ್ತು ನಮ್ಮ ವಿಶ್ವೇಶ್ವರಯ್ಯರವರ ಸಮಕಾಲೀನರಾಗಿರತಕ್ಕಂತಹ ನಮ್ಮ ರಮ್ಯವರಾಚಾರ್ಯ ಸ್ವಾಮಿಗಳವರಿಂದ ಈ ಜಾತವಾರ ಗ್ರಾಮದ ಜೋಡಿದಾರರು ಆಗಿರತಕ್ಕಂತಹ ಅವರ ಕೈಯಿಂದ ಜೀರ್ಣೋದ್ಧಾರ ಮಾಡಲ್ಪಟ್ಟು ಆಗಿನಿಂದ ಈವರೆಗೂ ಕೂಡ ಎಡಬಿಡದೆ ನೂರು ಮೂರನೇ ವರ್ಷದ ಬ್ರಹ್ಮರಥೋತ್ಸವವನ್ನು ಶ್ರೀಯವರು ಕೈಗೊಂಡಿದ್ದು, ಗ್ರಾಮಸ್ಥರು ಬೆಳಗ್ಗೆ ಸಾಯಂಕಾಲ ಕೂಡ ಇವೇ ಇರುವೇಳುಗಳಲ್ಲೂ ನೂರು ಮೂರು ವರ್ಷದಿಂದ ಉತ್ಸವಾದಿಗಳನ್ನ ನೆರವೇರಿಸಿಕೊಂಡು ಬರುತ್ತಾ, ಹಾಗೆಯೇ ಶ್ರೀವೈಷ್ಣವ ಬ್ರಾಹ್ಮಣೇತರಾದಿಗಳೆಲ್ಲರೂ ಕೂಡ ಅನ್ನ ಸಂತರ್ಪಣೆ, ದಧಿಯಾರಾಧನೆ, ಸೇವೆ ಎಲ್ಲವನ್ನೂ ನಡೆಸಿಕೊಂಡು ಅನುಚ ಬರುತ್ತಾ ಇರತಕ್ಕಂತಹ ಈ ಒಂದು ದಿವ್ಯ ದೇಶ ಬಹಳ ಸುಪ್ರಸಿದ್ಧವಾಗಿರತಕ್ಕಂತಹದ್ದು.
ಇದೇ ವೇಳೆ ವೇದವಲ್ಲಿ ಸಮೇತ ಶ್ರೀ ಪ್ರಸನ್ನಕೇಶವ ಸ್ವಾಮಿ ದೇವರ ಜೋಡಿ ರಥೋತ್ಸವ ನಡೆಯಿತು. ಜಾತವಾರ ಗ್ರಾಮಸ್ಥರು ರಥ ಎಳೆಯುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು. ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ದೇವಾಲಯಕ್ಕೆ ಭೇಟಿ ಕೊಟ್ಟು ದೇವರ ದರ್ಶನ ಪಡೆದು ಭಕ್ತಿ ಭಾವ ಮೆರೆದರು.
ಈ ಗ್ರಾಮದ ನೂರನೇ ಮೂರನೇ ವರ್ಷದ ನೂರ ಮೂರನೇ ವರ್ಷದ ಜಾತ್ರಾ ಮಹೋತ್ಸವ. ಈ ಗ್ರಾಮ ದೇವರು ಆ ಚೆನ್ನಕೇಶವ ಸ್ವಾಮಿಯವರು, ಚೆನ್ನಕೇಶವ ಪ್ರಸನ್ನ ಸ್ವಾಮಿಯವರು ಎಲ್ರಿಗೂ ಆಯುಷ್ ಆರೋಗ್ಯ ಕೊಡ್ಲಿ, ಮಳೆ ಆಗಂಗ್ ಮಾಡ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಮತ್ತೆ ವಿಶೇಷವಾಗಿ ನಮ್ಮೆಲ್ಲ ಮುಖಂಡರು, ನಮ್ಮ ನುಗ್ತಳ್ಳಿ ರವಿ ಅಣ್ಣ, ನಮ್ಮೆಲ್ಲ ಮುಖಂಡರಿಗೆ ಧನ್ಯವಾದ ಅರ್ಪಿಸ್ತೇನೆ ಪ್ರತಿಯೊಬ್ಬರಿಗೂ. ಎಲ್ರಿಗೂ ಒಳ್ಳೇದಾಗ್ಲಿ ಸರ್.
ಇನ್ನು ವೇದವಲ್ಲಿ ಸಮೇತ ಶ್ರೀ ಪ್ರಸನ್ನಕೇಶವ ಸ್ವಾಮಿಯ ಬ್ರಹ್ಮರಥೋತ್ಸವಕ್ಕೆ ಅಕ್ಕಪಕ್ಕದ ಗ್ರಾಮಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದರು.
ನೂರ ಮೂರನೇ ಬ್ರಹ್ಮ ರಥೋತ್ಸವನ ನಡೆಸ್ತಾ ಇದ್ದಾರೆ. ಸಾವಿರಾರು ಜ- ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಪ್ರತಿ ವರ್ಷನೂ ತುಂಬಾ ಅದ್ಧೂರಿಯಾಗಿ ಕಾರ್ಯಕ್ರಮನ ಊರಿನ ಜನ ಎಲ್ಲರೂ ಸೇರಿ ನಡ್ಸ್ಕೊಂಡ್ ಬರ್ತಾರೆ. ತುಂಬಾ ಖುಷಿ ಆಗುತ್ತೆ. ಸುತ್ತಮುತ್ತ ಯಾರೂ ಮಾಡಲ್ಲ ಈ ತರ ಸೇವೆನ. ಬಂದಿರೋ ಭಕ್ತಾದಿಗಳಿಗೆ ನಮ್ ಕುಟುಂಬದ ಕಡೆಯಿಂದ ಪಾಣ್ಕ, ಹೆಸರುಬೇಳೆ, ಮಜ್ಜಿಗೆ ಪಾಣ್ಕನ ಕೊಟ್ಟು ಆ, ಒಂದ್ ಸೇವೆನ ಸಲ್ಲಿಸ್ತಾ ಇದೀವಿ. ದೇವ್ರ ಕಾರ್ಯ ತುಂಬಾ ಚೆನ್ನಾಗ್ ನಡೆಯುತ್ತೆ. ಎಲ್ಲ ಎಲ್ಲೆಲ್ಲಿಂದನೋ ಬರ್ತಾರೆ, ತುಂಬಾ ಖುಷಿ ಆಗುತ್ತೆ.
ಕುರುಕ್ಷೇತ್ರ ನಾಟಕನೂ ಇರುತ್ತೆ, ಪಲ್ಲಕ್ಕಿ ಇರುತ್ತೆ ರಾತ್ರಿ ಒಂಬತ್ತು ಗಂಟೆಗೆ. ಇದು ಮೊದಲಿನಿಂದ ಆಚರಣೆ ಮಾಡ್ಕೊಂಬತ್ತಾ ಇರುವಂತ ನಮ್ಮ ಪುರಾತನವಾದಂತ ದೇವಸ್ಥಾನ. ಇದು ಬಹಳ ಅದ್ದೂರಿಯಾಗಿದೆ, ನಡೀತೈತೆ.
ಈ ವೇಳೆ ಬಂದ ಎಲ್ಲ ಭಕ್ತಾದಿಗಳಿಗೂ ಹೆಸರು ಬೇಳೆ, ಪಾನಕ, ಮಜ್ಜಿಗೆ ಕೊಟ್ಟು ದೇವರ ಕೃಪೆಗೆ ಪಾತ್ರರಾದರು.
Kalavara Arun, M M TV news, Chikkaballapur.